ರೇಷನ್ ಕಾರ್ಡ್ನಲ್ಲಿ ಸದಸ್ಯರ ಸೇರ್ಪಡೆ, ಫೋಟೋ ಬದಲಾವಣೆ, ಹೆಸರನ್ನು ಡಿಲೀಟ್ ಮಾಡೋದಾಗಿರ್ಬೋದು, ಅಂಗಡಿ ಬದಲಾವಣೆ ಮಾಡೋದಾಗಿರ್ಬೋದು, ಹೆಸರು ತಿದ್ದುಪಡಿ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಕುಟುಂಬದ ಸದಸ್ಯರ ಮುಖ್ಯಸ್ಥರನ್ನು ಬದಲಾವಣೆ ಮಾಡೋದಾಗಿರ್ಬೋದು. ಇದೇ ರೀತಿ ಎಲ್ಲ ಒಂದು ರೇಷನ್ ಕಾರ್ಡಿನ ತಿದ್ದುಪಡಿ ಈಗಾಗಲೇ ಸ್ಟಾರ್ಟ್ ಆಗಿದ್ದು, ಯಾವ ಡೇಟಿಂದ ಎಲ್ಲಿವರೆಗೆ ಸ್ಟಾರ್ಟ್ ಇದೆ, ಅದೇ ರೀತಿ ಸಮಯ ಏನು, ಅದೇ ರೀತಿ ಡಾಕ್ಯುಮೆಂಟ್ಸ್ ಏನು ಬೇಕಾಗುತ್ತೆ, ನೀವು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ಈ ಡೇಟ್ ಯಾವಾಗಿಂದ ಸ್ಟಾರ್ಟಪ್ಪ ಅಂದರೆ, ಆಲ್ರೆಡಿ ಒಂದು ತಿಂಗಳು ಸ್ಟಾರ್ಟ್ ಇದ್ದು, ಡಿಸೆಂಬರ್ 1ರಿಂದ 31ರವರೆಗೂ ಸ್ಟಾರ್ಟ್ ಇದ್ದು, ಮತ್ತೆ ಒಂದು ತಿಂಗಳ ಮುಂದೂಡಿಸಿದ್ದಾರೆ. ಏನಪ್ಪ ಅಂದರೆ 1-1-2025ರಿಂದ 31-1-2025, ಈ ಜನವರಿ ಪೂರ್ತಿ ನಿಮ್ಮ ಒಂದು ರೇಷನ್ ಕಾರ್ಡಿನ ತಿದ್ದುಪಡಿ ಸ್ಟಾರ್ಟ್ ಇರಲಿದ್ದು, ನೀವು ಈ ನಿಮ್ಮ ರೇಷನ್ ಕಾರ್ಡಿನಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಮಾಡೋದಿದ್ರೆ, ಅಂದರೆ ಹೆಸರನ್ನು ಸೇರ್ಪಡೆ ಮಾಡೋದಾಗಿರ್ಬೋದು, ಯಾರಾದರೂ ಮದುವೆಯಾಗಿ ನಿಮ್ಮ ಮದುವೆಯಾಗಿ ಮನೆಯಿಂದ ಹೋಗಿದ್ದರೆ ಅವರ ಒಂದು ಹೆಸರನ್ನು ಡಿಲೀಟ್ ಮಾಡೋದಾಗಿರ್ಬೋದು, ಯಾವುದೇ ರೀತಿಯಾದಂಥ ತಿದ್ದುಪಡಿಯನ್ನು ಮಾಡ್ಬೋದಾಗಿದೆ. ಈ ಒಂದು ತಿದ್ದುಪಡಿಗೆ ಡಾಕ್ಯುಮೆಂಟ್ಸ್ ಏನು ಬೇಕಂದರೆ, ಫಸ್ಟ್ ಆಫ್ ಆಲ್ ನೀವು ಹೆಸರನ್ನು ಸೇರ್ಪಡೆ ಮಾಡಬೇಕಾದ್ರೆ ಆಧಾರ್ ಕಾರ್ಡ್ ಬೇಕಾಗತ್ತೆ. ಆಧಾರ್ ಕಾರ್ಡ್ ಕಂಪಲ್ಸರಿ ಆಗಿ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಜೊತೆಗೆ ಅವರ ಒಂದು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ. ಅಂದರೆ 6 ವರ್ಷದ ಮೇಲಿರುವಂತಹ ಎಲ್ಲ ಅಭ್ಯರ್ಥಿಗಳಿಗೆ ಆಧಾರ್ ಕಾರ್ಡ್, ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಅದೇ ರೀತಿ ಬಿಲೋ 6 ವರ್ಷ, ಅಂದರೆ 6 ವರ್ಷದ ಕೆಳಗಿನ ಮಕ್ಕಳಿದ್ದರೆ ಅವರಿಗೆ ಆಧಾರ್ ಕಾರ್ಡ್ ಜೊತೆಗೆ ಮಗುವಿನ ಜನನ ಪ್ರಮಾಣ ಪತ್ರ ಅಗತ್ಯ ಬರುತ್ತೆ. ಈ ಒಂದು ಟೈಮಿಂಗ್ ಏನಪ್ಪ ಅಂತಂದರೆ, 1ನೇ ತಾರೀಕಿಂದ ಈ ಜನವರಿ ಪೂರ ತಿದ್ದುಪಡಿ ಸ್ಟಾರ್ಟ್ ಇರಲಿದ್ದು, 10 ಗಂಟೆಗೆ, ಅಂದರೆ ಮಾರ್ನಿಂಗ್ 10 ಗಂಟೆಗೆ ಸ್ಟಾರ್ಟ್ ಆಗಿ ಈವ್ನಿಂಗ್ 5ರವರೆಗೆ ಈ ಒಂದು ಕಾಲಾವಕಾಶನ ನೀಡಿದ್ದಾರೆ. ನಿಮ್ಮ ಸನಿಹ ಇರುವಂತಹ ಕರ್ನಾಟಕ 1 ಆಗಿರ್ಬೋದು, ಗ್ರಾಮ 1 ಆಗಿರ್ಬೋದು, CSC ಕೇಂದ್ರಗಳಾಗಿರ್ಬೋದು, ಅದೇ ರೀತಿ ನಿಮ್ಮ ಬೆಂಗಳೂರು 1, ಈ ರೀತಿಯಾದಂತಹ ಕೇಂದ್ರಗಳಿಗೆ ನೀವು ವಿಸಿಟ್ ಮಾಡಿ ಈ ಒಂದು ರೇಷನ್ ಕಾರ್ಡಿನ ತಿದ್ದುಪಡಿಯನ್ನು ನೀವು ಮಾಡಿಸ್ಕೊಳ್ಬೇಕಾಗಿದೆ. ನಿಮ್ಮ ಯಾವುದೇ ರೀತಿಯಾದಂತಹ ಬದಲಾವಣೆ ರೇಷನ್ ಕಾರ್ಡಿನಲ್ಲಿ ಬದಲಾವಣೆ ಮಾಡಿಸೋದಾಗಿದ್ದರೆ, KYC ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಅಪ್ಡೇಟ್ ಇದ್ದರೆ ಅದನ್ನು ನೀವು ಹೋಗಿ ತಿದ್ದುಪಡಿನ ಮಾಡಿಸ್ಕೋಬೋದಾಗಿದೆ. ನಾ ಈ ಒಂದು ವಿಡಿಯೋದಲ್ಲಿ ನೀಡಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಒತ್ತಿ. ಈ ಒಂದು ವಿಡಿಯೋನ ಯಾರಿಗೆಲ್ಲ ಅನುಕೂಲ ಇದೆಯಲ್ಲ, ತಿದ್ದುಪಡಿ ಮಾಡಬೇಕಂತೆಲ್ಲ ಯಾರು ವೇಟ್ ಮಾಡ್ತಾ ಇದ್ರಲ್ಲ ಅಂತ ಎಲ್ಲ ನಿಮ್ಮ ಕುಟುಂಬದ ಸದಸ್ಯರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿಯನ್ನು ತಿಳಿಸಿ. ಧನ್ಯವಾದಗಳು.